ಅವರಿಗೆ ಹೈಫೈ ಲೈಫ್ನ ಹುಚ್ಚು ನೆತ್ತಿಗೇರಿತ್ತು. ದುಡ್ಡು ಮಾಡಬೇಕು, ಶೋಕಿ ಮಾಡಬೇಕು ಅಂತ ಶಾರ್ಟ್ ಕಟ್ ಅನ್ನ ಹುಡುಕಿದ್ರು. ಸಿಕ್ಕ ಸಿಕ್ಕ ಮನೆಗಳಿಗೆ ಕನ್ನ ಹಾಕಿ ಸಖತ್ ಬಿಸ್ನಾಸ್ ಆಗಿ ಲೈಫ್ ಲೀಡ್ ಮಾಡ್ತಿದ್ರು. ಬ್ರ್ಯಾಂಡೆಡ್ ಬಟ್ಟೆ, ಗೋವಾ ಟ್ರಿಪ್ ಅಂತ ಮಸ್ತ್ ಮಜಾ ಮಾಡ್ತಿದ್ರು. ಹೀಗೆ ಇಲ್ಲೊಂದು ಮನೆಗೆ ಕನ್ನ ಹಾಕಿದ್ದ ಈ ತಿರ್ಬೋಕಿಗಳು ಹೇಗೆ ಲಾಕ್ ಆಗಿದ್ದಾರೆ ಕಾಕಿಗೆ ಅನ್ನೋದನ್ನ ನೀವೇ ನೋಡಿ.
ಮದುವೆಗೆ ಹೋಗಿದ್ದವರ ಮನೆ ಗುಡಿಸಿ ಗುಂಡಾಂತರ ಮಾಡಿದ ಕಳ್ಳರು. ಬೀಗ ಹಾಕಿದ್ದ ಮನೆಯೇ ಈ ಬೈಕ್ ಕಳ್ಳರ ಮೇನ್ ಟಾರ್ಗೆಟ್. ಪಾಪ ಈ ದಂಪತಿ ಮದುವೆ ಸಂಭ್ರಮಕ್ಕೆ ಹೋಗಿ ಖುಷಿಯಾಗಿ ವಾಪಸ್ ಮನೆಗೆ ಬಂದಿದ್ರು. ಆದ್ರೆ ಮನೆಗೆ ಬಂದವರ ನೆಮ್ಮದಿಯೆಲ್ಲ ಮಣ್ಣು ಪಾಲಾಗಿತ್ತು. ಕಷ್ಟಪಟ್ಟು ಕೂಡಿಟ್ಟಿದ್ದ ಚಿನ್ನ, ನಗದು ಎಲ್ಲವನ್ನ ಖದೀಮರು ದೋಚಿದ್ರು. ಆಘಾತದಲ್ಲಿ ದಂಪತಿ ಪೊಲೀಸರಿಗೆ ವಿಷಯ ಮುಟ್ಟಿಸಿದ್ರು. ಸಿಸಿಟಿವಿ ದೃಶ್ಯ ಪರಿಶೀಲಿಸಿದಾಗ ಖತರ್ನಾಕ್ ಕಳ್ಳರ ಸುಳಿವು ಸಿಕ್ಕಿತ್ತು. ಜೂನ್ ಇಪ್ಪತ್ತೊಂದರಂದು ರಾತ್ರಿ ಕತ್ರಿಗುಪ್ಪೆಯ ನಿವಾಸಿ ಎಂಜಿನಿಯರ್ ವಿಶ್ವನಾಥ್ ಕುಟುಂಬ ಮನೆ ಬೀಗ ಹಾಕೊಂಡು ಚಿಕ್ಕಮಗಳೂರಿಗೆ ಹೋಗಿದ್ರು. ಇದೇ ಸಮಯಕ್ಕಾಗಿ ಹೊಂಚು ಹಾಕಿ ಕುಳಿತಿದ್ದ ಶಿವಪ್ರಸಾದ್, ಲಿಖಿತ್ ಅಲಿಯಾಸ್ ಕಡ್ಡಿ ಜೈದೀಪ್ ತಮ್ಮ ಪ್ಲಾನ್ ಅನ್ನ ಎಕ್ಸಿಕ್ಯೂಟ್ ಮಾಡಿಯೇ ಬಿಟ್ಟಿದ್ದಾರೆ. ಟೆರೆಸ್ ಮೇಲಿಂದ ಮನೆಯೊಳಗೆ ನುಗ್ಗಿದ್ದಾರೆ. ಹೀಗೆ ಬಂದವರೇ ಇಪ್ಪತ್ನಾಲ್ಕು ಲಕ್ಷ ನಗದು, ನೂರ ಎಪ್ಪತ್ತೈದು ಗ್ರಾಂ ಚಿನ್ನ ಮತ್ತು ಒಂದೂವರೆ ಕೆಜಿ ಬೆಳ್ಳಿ ನಾಣ್ಯಗಳನ್ನ ಬ್ಯಾಗ್ಗೆ ತುಂಬಿಸಿಕೊಂಡು ಓಡಿ ಹೋಗಿದ್ದಾರೆ. ಹೀಗೆ ಬೇನಾಮಿ ದುಡ್ಡಲ್ಲಿ ಬ್ರಾಂಡೆಡ್ ಬಟ್ಟೆ ವಸ್ತುಗಳನ್ನ ಖರೀದಿಸಿ ಶೋಕಿ ಮಾಡಿದ್ದಾರೆ. ಗೋವಾಗೆ ಹೋಗಿ ಮೋಜು ಮಸ್ತಿ ಮಾಡ್ತಿದ್ರು. ಇನ್ನು ಒಂದು ಟ್ವಿಸ್ಟ್ ಇದೆ. ಈ ಶಿಳ್ಳೆಖ್ಯಾತ ಶಿಷ್ಯಂದ್ರಿಗೆ ಗುರು ಕೂಡ ಇದ್ದಾನೆ. ಅವನೇ ಕುಖ್ಯಾತ ಮನೆಗಳ್ಳ ಪೆಪ್ಸಿ ರಘು. ಎಸ್, ಈ ಚೋರರು ಇವನ ಸಹಚರರು. ಕದ್ದ ಹಣದಲ್ಲಿ ಸ್ವಲ್ಪ ಪಾಲನ್ನ ಆತನಿಗೂ ನೀಡಿದ್ದಾರೆ. ಸದ್ಯ ಮೂವರನ್ನ ಬಂಧಿಸಿರುವ ಸಿಕೆ ಅಚ್ಚುಕಟ್ಟು ಠಾಣೆ ಪೊಲೀಸರು ಬಂಧಿತರಿಂದ ಒಂಬತ್ತು ಲಕ್ಷ ಹಣ, ಒಂದೂವರೆ ಕೆಜಿ ಬೆಳ್ಳಿ ನಾಣ್ಯ, ನೂರ ಎಪ್ಪತ್ತೈದು ಗ್ರಾಂ ಚಿನ್ನವನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ತಲೆ ಮರೆಸಿಕೊಂಡಿರೋ ಆರೋಪಿ ಪೆಪ್ಸಿ ರಘುಗಾಗಿ ಬಲೆ ಬೀಸಿದ್ದಾರೆ.
ಮೂವತ್ತೇಳು ಲಕ್ಷದು ಕ್ಯಾಶ್ ಮತ್ತು ಗೋಲ್ಡ್ ಮತ್ತು ಇನ್ನಿತರ ಸಿಲ್ವರ್ ಐಟಮ್ಸ್ ಹೋಗಿತ್ತು. ಈಗ ನಮಗೆ ನಮ್ಮ ಪೊಲೀಸ್ ಅವರು ಇಪ್ಪತ್ತೈದು ಲಕ್ಷದ ಅಂದಾಜು ರಿಕವರಿ ಮಾಡಿದ್ದಾರೆ. ಇದು ಒಳ್ಳೆ ರಿಕವರಿ ಇದೆ. ಇದರಲ್ಲಿ ಕ್ಯಾಶ್ ಮತ್ತು ಗೋಲ್ಡ್ ಎಲ್ಲ ಸೇರಿ ಮತ್ತು ಮೂರು ಜನ ಆರೋಪಿಗೆ ನಾವು ಹಿಡ್ದು ಹಿಡಿದಿದ್ದೀವಿ. ಈ ಮೂರು ಜನ ಆರೋಪಿ, ಇನ್ನೊಂದು ಇನ್ನೊಬ್ಬ ಆರೋಪಿ ಅವರು ಇದ್ದಾರೆ, ಅಬ್ಸ್ಕೊಂಡಿದ್ದಾರೆ, ಹೆಸರು ಗೊತ್ತಾಗಿದೆ. ಅವ್ರಿಗೆ ಕೂಡ ನಾವು ಪತ್ತೆ ಮಾಡ್ತೀವಿ, ಹಿಡಿತೀವಿ.
ಈ ಮೂರು ಜನ ಅವರು ಹೇಳಿದ ಹೇಳಿಕೆ ಪ್ರಕಾರ ಸಾಕಷ್ಟು ಐಟಮ್ಸ್ ಅವ್ರ ಹತ್ರ ಕೂಡ ಇದೆ. ಇದರಲ್ಲಿ ನಾವು ಡೀಟೇಲ್ಸ್ ಕೇಸಸ್ ಅವ್ರದ್ದು ತೆಗೆದಿದ್ದೀವಿ, ಎಲ್ಲೆಲ್ಲಿ ಅವರು ಶಾಮೀಲಾಗಿದ್ರು, ಹಳೆ ಆಫೆನ್ಸ್ ಏನಿದೆ.
ದುಡಿಯೋ ವಯಸ್ಸಲ್ಲಿ ಕಷ್ಟಪಟ್ಟು ಮೈ ಬಗ್ಗಿಸಿ ದುಡಿಯೋದ್ ಬಿಟ್ಟು ಹೀಗೆ ಬೇರೆಯವರ ಶ್ರಮಕ್ಕೆ ಕನ್ನ ಹಾಕಿದ್ದವರು ಈಗ ಅಂಧರಾಗಿದ್ದಾರೆ. ಆದಷ್ಟು ಬೇಗ ಶ್ರೀಮಂತರಾಗಬೇಕು, ಮೋಜು ಮಸ್ತಿ ಶೋಕಿ ಮಾಡಬೇಕು ಅಂತ ಶಾರ್ಟ್ ಕಟ್ ಹಿಡಿಯೋ ಇಂಥವರ ಬದುಕು ಯಾವತ್ತೂ ಜೈಲಲ್ಲೇ ತೀರಿ ಹೋಗುತ್ತೆ ಅನ್ನೋದು ಮತ್ತೆ ಪ್ರೂವ್ ಆಗಿದೆ. Ajay Gowda, crime bureau, Guarantee News.